ಕರ್ನಾಟಕದ ಪ್ರಮುಖ ವಾಣಿಜ್ಯ ಬೆಳೆ ಅಡಿಕೆ. ರಾಜ್ಯದ ವಿವಿಧ ಮಾರುಕಟ್ಟೆಯಲ್ಲಿ 2026ರ ಫೆಬ್ರವರಿ 11ರಂದು ಇರುವ ಬೆಲೆಯನ್ನ ನೋಡೋಣ ಬನ್ನಿ. ಹೊಳಲ್ಕೆರೆ ಇತರೆ ಕನಿಷ್ಠ ದರ 24,800 ರೂಪಾಯಿ, ಗರಿಷ್ಠ ದರ 26,800 ರೂಪಾಯಿ. ಹೊನ್ನಾಳಿ ಇಡೀ ಕನಿಷ್ಠ ದರ 26,800 ರೂಪಾಯಿ, ಗರಿಷ್ಠ ದರ 27,200 ರೂಪಾಯಿ. ಸಿದ್ದಾಪುರ ರಾಶಿ ಕನಿಷ್ಠ ದರ 48,700 ರೂಪಾಯಿ, ಗರಿಷ್ಠ ದರ 54,599 ರೂಪಾಯಿ. ಬಿಳಿಗೋಟು ಕನಿಷ್ಠ ದರ 27,911 ರೂಪಾಯಿ, ಗರಿಷ್ಠ ದರ 40,389 ರೂಪಾಯಿ. ಚಾಲಿ ಕನಿಷ್ಠ ದರ 46,755 ರೂಪಾಯಿ, ಗರಿಷ್ಠ ದರ 49,309 ರೂಪಾಯಿ. ಹೊಸ ಚಾಲಿ ಕನಿಷ್ಠ ದರ 41,509 ರೂಪಾಯಿ, ಗರಿಷ್ಠ ದರ 47,609 ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ 34,289 ರೂಪಾಯಿ, ಗರಿಷ್ಠ ದರ 34,469 ರೂಪಾಯಿ. ತಟ್ಟಿಬೆಟ್ಟೆ ಕನಿಷ್ಠ ದರ 38,689 ರೂಪಾಯಿ, ಗರಿಷ್ಠ ದರ 52,319 ರೂಪಾಯಿ. ದಾವಣಗೆರೆ ರಾಶಿ ಕನಿಷ್ಠ ದರ 54,080 ರೂಪಾಯಿ, ಗರಿಷ್ಠ ದರ 54,080 ರೂಪಾಯಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Kannada Medium 24x7.